ಓಂ ಗ್ರಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸೂರ್ಯನ ಪ್ರವೇಶದ ಬಗ್ಗೆ ತಿಳ್ಕೊಳ್ಳೋಣ. ಸೂರ್ಯ ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನುರ್ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಹದಿನಾರನೇ ತಾರೀಕು ಡಿಸೆಂಬರ್ ಪ್ರವೇಶ ಆದರೆ ಜನವರಿ ಹದಿನೈದನೇ ತಾರೀಕುವರೆಗೂ ಕೂಡ ಒಂದು ತಿಂಗಳ ಕಾಲ ಸೂರ್ಯ ಧನುರ್ ರಾಶಿನಲ್ಲಿ ಫಲ ಕೊಡ್ತಕ್ಕಂಥದ್ದು. ಇದಕ್ಕೆ ನಿಮ್ಮ ಲಗ್ನ ಗೊತ್ತಿರಬೇಕು, ಹಾಗೆ ದಶ ಅಥವಾ ಭುಕ್ತಿ ಅಥವಾ ಅಂತರ್ಭುಕ್ತಿನಲ್ಲಿ ಸೂರ್ಯ ಎಲ್ಲೋ ಒಂದು ಕಡೆ ಪಾಸಾದರೆ ನಿಮಗೆ ಈ ಫಲ ಬರ್ತಕ್ಕಂಥದ್ದು. ಸೊ ನಾವು ಸತತ ಐದು ವರ್ಷದಿಂದ ಹೇಳ್ಕೊಂಬಂದಿದ್ದೀವಿ ಏನಂತ, ರಾಶಿ ಭವಿಷ್ಯ ಅಂತಕ್ಕಂಥದ್ದು ಸುಳ್ಳು, ಲಗ್ನ ಭವಿಷ್ಯ ಅಂತಕ್ಕಂಥದ್ದು ಮೇಯ್ನ್ ಅಂತ. ಸೊ ಇವತ್ತಿಗೆ ನಮ್ಮ ಯೂಟ್ಯೂಬ್ ಚಾನಲ್ಲು ಐದು ವರ್ಷ ತುಂಬ್ತಾ ಇದೆ. ಆರನೇ ವರ್ಷಕ್ಕೆ ಇವತ್ತಿಂದ ನಾವು ಪಯಣ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಸತತ ಐದು ವರ್ಷದಿಂದ ನೋಡಿದ್ದೀವಿ, ರಾಶಿ ಒಲವು ಕಡಿಮೆನೇ ಆಗಿಲ್ಲ ಜನಕ್ಕೆ. ಲಗ್ನ ಲಗ್ನ ಗೊತ್ತೇ ಇಲ್ಲ, ಲಗ್ನ ಅಂದರೆ ಏನು ಅಂತ ಕೇಳ್ತಾರೆ. ಅಂಥ ಪರಿಸ್ಥಿತಿನಲ್ಲಿ ಇರ್ತಕ್ಕಂಥದ್ದು ಜಗತ್ತು. ಇದರ ರಾಶಿ ಅಂತಕ್ಕಂಥದ್ದು ಗುಣಲಕ್ಷಣಕ್ಕೆ ಬರುತ್ತಷ್ಟೇ, ಫಲಗಳಿಗೆ ಬರೋದಿಲ್ಲ. ಸೊ ದೊಡ್ಡ ದೊಡ್ಡ ವಾಹಿನಿಗಳೆಲ್ಲ ನಿಮ್ಗೆ ಹೇಳ್ಕೊಂಡು ಕೂತ್ಕೋತಾರೆ ರಾಶಿ ಭವಿಷ್ಯವನ್ನು. ಅವರು ಪ್ರಾಮಾಣಿಕವಾದ ಮಾರ್ಗದಲ್ಲಿ ಇಲ್ಲ ಇವತ್ತು. ಅವ್ರಿಗೆ ದುಡ್ಡು ಬೇಕು, ನೇಮು ಫೇಮ್ ಬೇಕು, ಜನಗಳಿಗೆ ಒಳ್ಳೆ ಗೈಡ್ ಕೊಡಬೇಕು, ಒಳ್ಳೆ ಫಲ ಹೇಳಬೇಕು, ಇಲ್ಲವೇ ಇಲ್ಲ. ಗೋಚಾರ ಫಲ ಅಂತಕ್ಕಂಥದ್ದು ಸಿಗೋದೇ ಇಪ್ಪತ್ತು ಮೂವತ್ತು ಪರ್ಸೆಂಟು, ಅದರಲ್ಲೂ ಸುಳ್ಳು ಹೇಳಿದರೆ ವೇಸ್ಟ್ ಅದು. ಸೊ ಇವತ್ತು ಜನ ಲಗ್ನ ಭವಿಷ್ಯ ಕಂಡ್ಕೋಬೇಕು. ಇವತ್ತು ಸತ್ಯ ನೋಡಿ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಸತ್ಯನ ಹೇಳಿದಾಗ ಜನ ಪಟ್ಟಂತ ನಂಬಲ್ವಂತೆ ಕಲಿಯುಗದಲ್ಲಿ, ಬಹಳ ಲೇಟು. ಏಕೆಂದರೆ ಪೆಟ್ಟು ಬೀಳಬೇಕು, ಪೆಟ್ಟು ಬೀಳ್ದೇ ಜನ ನಂಬಲ್ಲ. ಪೆಟ್ಟು ಬಿದ್ದಾಗ ಹುಡುಕ್ತಾರೆ, ಸತ್ಯವಾದ ಜ್ಯೋತಿಷ್ಯ ಯಾವುದು, ಸತ್ಯವಾದ ಅಸ್ಟ್ರಾಲಜರ್ ಯಾರು ಹುಡುಕ್ತಾರೆ. ಪೆಟ್ಟು ಬಿದ್ದಿರಲ್ವಲ್ಲ, ಟಿ ವಿಲಿ ಬಂದುಬಿಟ್ರೆ ಸಾಕು ನಂಬ್ಕೊಂಡು ಕುತ್ಕೊಂಡ್ಬಿಡುತ್ತೆ, ಏ ಅವ್ರು ಫೇಮಸ್ ಫೇಮಸ್ ಅಂದಿದ ತಕ್ಷಣ ಕರೆಕ್ಟಾಗಿ ಹೇಳ್ತಾರೆ ಅಂತ. ಫೇಮಸ್ ಆದವರೇ ಸುಳ್ಳು ಹೇಳ್ತಾ ಇರೋದು, ಅದೇ ಪ್ರಾಬ್ಲಮ್. ಫೇಮಸ್ ಆದವ್ರು ಸುಳ್ಳು ಹೇಳ್ತಾರೆ ಕಲಿಯುಗದಲ್ಲಿ, ಮುಂಚೆ ಇರೋರು. ಪ್ರಾಮಾಣಿಕವಾಗಿ ಮಾಡಿದರೆ ಅದು ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಭಗವಂತನೂ ಮೆಚ್ಚುಗೆ ಪಡ್ತಾನೆ ಪ್ರಾಮಾಣಿಕವಾಗಿ ಹೇಳಿದರೆ. ಸೊ ಇದನ್ನು ತಿಳಿಸ್ಬೇಕು, ತಿಳಿಸಿದ್ದೀನಿ. ಯಾಕೆಂದರೆ ಇನ್ನೂ ರಾಶಿ ಬಿಟ್ಟೇ ಇಲ್ಲ ಜನ, ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಅದು ಏನು ಜೀವನ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಕರೆಕ್ಟ್ ಗೈಡ್ ಸಿಗೋದಿಲ್ಲ, ಅಪ್ಲೈ ಮಾಡ್ಕೊಳಕ್ಕಾಗಲ್ಲ. ನಾವು ಆ ಟೈಮಿಗೆ ಅಪ್ಲೈ ಮಾಡ್ಕೋಬೇಕು ಅಂದರೆ ದಶಾಭುಕ್ತಿ ಅಂತರ್ಭುಕ್ತಿನೂ ಗೊತ್ತಿರಬೇಕು, ಲಗ್ನ ಗೊತ್ತಿರಬೇಕು. ಇರಲಿ. ಸೊ ಇವಾಗ ಹನ್ನೆರಡು ಲಗ್ನಗಳಿಗೆ ಫಲ ಹೇಗೆ ಅಂತ ನೋಡ್ಕೊಂಡು ಹೋಗೋಣ. ಲಗ್ನ ಗೊತ್ತಿದ್ದರೆ ಮಾತ್ರ ನೋಡ್ಕೊಳ್ಳಿ, ನಿಮ್ಮ ರಾಶಿ ಗೊತ್ತಿದ್ದರೆ ದಯವಿಟ್ಟು ಎಪಿಸೋಡ್ ನೋಡೋಕ್ಕೆ ಹೋಗ್ಬೇಡಿ, ಅಪ್ಲೈ ಆಗಲ್ಲ. ಸುಮ್ಮ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಿದೇನು ಒಬ್ಬ ಹರಿಕತೆನ ಯಾವ ಕತೆ, ಅಜ್ಜಿ ಕತೆನೂ ಅಲ್ಲ. ಸಿಗೋದು ಇಪ್ಪತ್ತು ಪರ್ಸೆಂಟು ತಗೊಳ್ಳಿ. ಫಸ್ಟ್ ಒನ್ ಮೇಷ ಲಗ್ನದವರಿಗೆ ಹೇಗಿದೆ ಈ ಒಂದು ತಿಂಗಳು?
ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮೀಡಿಯಮ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಇಲ್ಲಿ ಸೋಂಬೇರಿತನ ಹೆಚ್ಚಾಗುತ್ತೆ. ಸೋಂಬೇರಿತನ ಬಿಟ್ಟರೆ ಎಕ್ಸಲೆಂಟ್ ಎಜುಕೇಷನ್ ಆಗ್ತಕ್ಕಂಥದ್ದು ಮೇಷ ಲಗ್ನದವ್ರಿಗೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಒಳ್ಳೆ ಟೈಮು. ಜ್ಞಾನ ಹೆಚ್ಚಾಗ್ತಕ್ಕಂಥದ್ದು, ಜ್ಞಾನ ಸಿಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥ ಒಂದು ಸಮಯ. ನಮಗೇನೋ ಪ್ರೆಷರ್ ಲೋಡಿದೆ, ಅದಿದೆ ಇದಿದೆ ಅಂತ ಸ್ವಲ್ಪ ಮೈಂಡು ಒಂದು ಚೇಂಜ್ ಆಗಬೇಕು ಅಂದ್ಕೊಂಡು ಚೇಂಜು ಕೂಡ ಆಗ್ಬೋದು, ಅಥವಾ ಚೇಂಜ್ ಆಫ್ ಮೈಂಡ್ಸೆಟ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿ ಸ್ವಲ್ಪ ಮೀಡಿಯಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸ್ವಲ್ಪ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೆಚ್ಚು ಬರಲ್ಲ, ಲಾಸು ಆಗಲ್ಲ, ಸ್ವಲ್ಪ ಬರ್ತಕ್ಕಂಥದ್ದು. ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಹಿರಿಯರಿಂದ ಸಾಲ್ವ್ ಆಗ್ತಕ್ಕಂಥದ್ದು ಅಥವಾ ಹಿರಿಯರಿಂದನೇ ಜಗಳ ಬರ್ತಕ್ಕಂಥದ್ದು ಎರಡೂ ತೋರಿಸ್ತಾ ಇದೆ. ಹಾಗೆ ಹೊಸ ವಧುವರರು ಬಂದರೂ ಕೂಡ ಹಿರಿಯರಿಂದ ಸೆಟ್ ಆಗ್ತಕ್ಕಂಥದ್ದು ತೋರಿಸುತ್ತೆ, ಅಥವಾ ಹಿರಿಯರೇ ಕೂಡ ಹಿರಿಯರೇ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು. ನಮಗೆ ಈ ಸಂಬಂಧ ಬೇಡ, ಆ ಸಂಬಂಧ ಬೇಡ, ನಾವು ಇದನ್ನು ಒಪ್ಪಲ್ಲ ಅದನ್ನು ಒಪ್ಪಲ್ಲ ಅಂತ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮೇಷ ಲಗ್ನದವ್ರಿಗೆ ಆರೋಗ್ಯ ಸೂಪರಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಏನಾರ ಪ್ರಾಬ್ಲಮ್ ಇದ್ದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ಈ ತಿಂಗಳು. ನೆಕ್ಸ್ಟ್ ಹಾಗೆ ವೃಷಭ ಲಗ್ನಕ್ಕೆ ಹೋಗೋಣ. ವೃಷಭ ಲಗ್ನದವರಿಗೆ ಎಜುಕೇಷನಲ್ಲಿ ಬಹಳ ಅಬ್ಸ್ಟೇಕಲ್ ಇರ್ತಕ್ಕಂಥ ಒಂದು ತಿಂಗಳು. ಓದಿದ್ದೆಲ್ಲ ಕೈ ಕೊಡುತ್ತೆ. ಕಾಲೇಜು ಸ್ಕೂಲ್ಗೆಲ್ಲ ಒಂಥರ ಬಂಕ್ ಹೊಡಿತಕ್ಕಂಥ ಕಾಂಬಿನೇಷನ್ ಈ ಒಂದು ತಿಂಗಳು, ಮನಸ್ಸಾಗಲ್ಲ. ಸೊ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಆಗ್ತಕ್ಕಂಥ ಟೈಮು, ಅವಮಾನಗಳು ಅಪವಾದಗಳು ಬರ್ತಕ್ಕಂಥ ಟೈಮು, ಹಿಂಸೆ ಆಗ್ತಕ್ಕಂಥ ಸ್ವಲ್ಪ ಟೈಮು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಸ್ಟಕ್ ಆಗುತ್ತೆ, ಲಾಸ್ ಆಗುತ್ತೆ, ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಈ ತಿಂಗಳು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ತೋರಿಸ್ತಾ ಇದೆ. ಅತ್ತೆಯಿಂದನೋ ಪ್ರಾಬ್ಲಮ್ಮು, ತಾಯಿಯಿಂದ ಪ್ರಾಬ್ಲಮ್ಮು, ಏನೋ ಮದುವೆ ಜೀವನದಲ್ಲಿ ಸ್ವಲ್ಪ ಬೆಂಕಿ ಆಗ್ತಕ್ಕಂಥದ್ದು ಸ್ವಲ್ಪ ಈ ತಿಂಗಳು ತೋರಿಸ್ತಾ ಇದೆ. ಅಬ್ಸ್ಟ್ಯಾಕಲ್ ಇರ್ತಕ್ಕಂಥ ಒಂದು ತಿಂಗಳು. ಹಾಗೆ ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ವೃಷಭ ಲಗ್ನಕ್ಕೆ. ವಿಪರೀತ ತಲೆ ಸಂಬಂಧಪಟ್ಟಂಗೆ, ಕಣ್ಣು ಸಂಬಂಧಪಟ್ಟಂಗೆ ಸ್ವಲ್ಪ ಹೆಚ್ಚಾಗಿ ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಹೇಗಿದೆ? ಎಜುಕೇಷನ್ನು ನಾರ್ಮಲ್ ಆಗಿರ್ತಕ್ಕಂಥದ್ದು, ನಾರ್ಮಲ್ ಎಜುಕೇಷನ್, ಅಷ್ಟು ಕಾನ್ಸಂಟ್ರೇಟ್ ಮಾಡೋದಿಲ್ಲ, ಬಟ್ ನಾರ್ಮಲ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಕಮ್ಯುನಿಕೇಷನ್ ಎಕ್ಸಲೆಂಟ್ ಆಗಿದೆ, ಕೂತಲ್ಲೇ ಡೀಲ್ ಮಾಡ್ತಕ್ಕಂಥ ಒಂದು ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ, ಸ್ವಲ್ಪ ಲಾಭ ಕಡಿಮೆ ಅಷ್ಟೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆ ಇದ್ದರೆ ಗಲಾಟೆ ಕಡಿಮೆ ಆಗ್ತಕ್ಕಂಥದ್ದು, ಒಂದಾಗ್ತಕ್ಕಂಥದ್ದು, ಅಥವಾ ಹೊಸ ಹೊಸ ವಧುವರರು ಬಂದು ಸೆಟ್ ಆಗ್ತಕ್ಕಂಥ ಒಂದು ಟೈಮ್. ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿರುತ್ತೆ. ಹಾಗೆ ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ನು ಸ್ವಲ್ಪ ಕಾನ್ಸಂಟ್ರೇಟ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ ಈ ತಿಂಗಳು ಮಾತ್ರ. ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ದಲ್ಲಿ ಜಯ. ಜಾಬಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮು.
ಹೊಸ ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಸಮಯ. ಸೊ ಹಾಗೆ ಗುಡ್ ಟೈಮ್ ಜಾಬ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೆವಿ ಹಣ ರೊಟೇಷನ್ ಆಗ್ತಕ್ಕಂಥ ಟೈಮು, ಹಣ ಬರ್ತಕ್ಕಂಥ ಒಂದು ಟೈಮ್. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಕ್ಕಂಥ ಟೈಮು, ಸಮಾಧಾನವಾಗಿ ಇದ್ಬಿಡಿ. ಹೊಸ ಸಂಬಂಧಗಳು ಬಂದರೂ ಕೂಡ ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಸೊ ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ತಲೆಗೆ ಸಂಬಂಧಪಟ್ಟಂಗೆ ನೋಡ್ಕೋಬೇಕು. ಸ್ವಲ್ಪ ಕಣ್ಣುರಿ, ತಲೆ ಇಟ್ಕೊಳ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು ಸ್ವಲ್ಪ ಕರ್ಕಾಟಕ ಲಗ್ನದವ್ರಿಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಎಜುಕೇಷನ್ ಸ್ವಲ್ಪ ನಾರ್ಮಲಾಗಿರ್ತಕ್ಕಂಥದ್ದು, ಸೋಂಬೇರಿತನ ಹೆಚ್ಚಾಗುತ್ತೆ, ಜ್ಞಾನ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಅದರ ಸೋಂಬೇರಿತನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಕಿರಿಕಿರಿ, ಪ್ರೆಷರ್ ಲೋಡು ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು, ಹಣ ರೊಟೇಷನ್ ಆಗಲ್ಲ, ರೀಚ್ ಆಗದೆ ಇರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಜಾಸ್ತಿಯಾಗಿ ಜಗಳ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಮತ್ತು ಯಾವುದೇ ಹೊಸ ಸಂಬಂಧ ಬಂದರೂ ಕೂಡ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಸ್ವಲ್ಪ ಈ ಸಂಬಂಧ ಸರಿಯಿಲ್ಲ, ಇದು ಸರಿಯಿಲ್ಲ, ಲೋಪದೋಷಗಳನ್ನ ಹುಡುಕ್ತಕ್ಕಂಥದ್ದು. ನೀವೇನಾರ ಇಷ್ಟಪಟ್ಟರೆ ಆಪೋಸಿಟ್ ಅವರು ಲೋಪದೋಷ ಹುಡುಕಿ ಬೇಡ ಅಂತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಆರೋಗ್ಯ ವೆರಿ ವೆರಿ ಎಕ್ಸಲೆಂಟ್. ಪ್ರಾಬ್ಲಮ್ ಇದ್ದಲ್ಲಿ ಮೆಡಿಸಿನ್ ಸಿಗ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಬಹುತೇಕ ತೋರಿಸ್ತಾ ಇದೆ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ನು ಪರವಾಗಿಲ್ಲ, ಚೆನ್ನಾಗಿದೆ, ಈ ಒಂದು ತಿಂಗಳು ಚೆನ್ನಾಗಿದೆ. ಸಣ್ಣ ಪುಟ್ಟ ಅಬ್ಸ್ಟೇಕಲ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯ ಹೆಚ್ಚಾಗ್ತಕ್ಕಂಥದ್ದು, ಪ್ರೆಷರ್ ಲೋಡ್ ಹೆಚ್ಚಾಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲಾಗಿ ಹಣ ಬರುತ್ತೆ, ಸ್ವಲ್ಪ ಲಾಸು ಕೂಡ ಇರ್ತಕ್ಕಂಥದ್ದು ತೋರಿಸುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು, ಅತ್ತೆಯಿಂದನೋ ತಾಯಿಯಿಂದನೋ ಏನೋ ಸ್ವಲ್ಪ ಕ್ಲ್ಯಾಶ್ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕನ್ಯಾ ಲಗ್ನ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ನು ಸ್ವಲ್ಪ ಕಾನ್ಸಂಟ್ರೇಷನ್ನು ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ದಲ್ಲಿ, ಎಫರ್ಟ್ ಹಾಕಿದ್ದಲ್ಲಿ ಜಯ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಕಮ್ಯುನಿಕೇಷನ್ ಜಾಸ್ತಿ ಆಗುತ್ತೆ. ಯಾವ್ದಾರ ಪ್ರಾಜೆಕ್ಟ್ ಕಮ್ಯುನಿಕೇಷನ್ ಏನಾದರೂ ಕೊಡಬೇಕು ಅಂದರೆ, ಸೆಮಿನಾರ್ ಕೊಡಬೇಕು ಅಂದರೆ ಉತ್ತಮವಾಗಿರ್ತಕ್ಕಂಥ ಟೈಮು. ಆದರೆ ಟೆನ್ಷನ್ನು, ಸ್ಟ್ರೆಸ್ಸು ಜಾಸ್ತಿ ಇರ್ತಕ್ಕಂಥದ್ದು. ಜಾಬ್ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹಣ ಎಫರ್ಟಿಂದ ಬರ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರೇ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಮಿಷನ್ ಏಜೆಂಟ್ಗಳಿಗೆ ಸಿಕ್ಕಾಪಟ್ಟೆ ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಗೆ ಉತ್ತಮವಾಗಿರ್ತಕ್ಕಂಥ ಒಂದು ಟೈಮು. ನಿಮ್ಮ ದಶಾಭುಕ್ತಿ ಸ್ಟ್ರಾಂಗ್ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ಕೂಡ ತೋರಿಸುತ್ತೆ. ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ವೃಶ್ಚಿಕ ಲಗ್ನ.
ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮುನ್ನಡೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಖುಷಿಕರವಾಗಿರ್ತಕ್ಕಂಥ ಟೈಮು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೆವಿ ಹಣ ರೊಟೇಷನ್ ಆಗ್ತಕ್ಕಂಥ ಟೈಮು, ದುಡ್ಡು ಬರ್ತಕ್ಕಂಥ ಒಂದು ತಿಂಗಳು. ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಕಾಂಪ್ರಮೈಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮು, ಉತ್ತಮ ವಧುವರರು ಬಂದು ನಿಮಗೆ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನಾರ್ಮಲಾಗಿರುತ್ತೆ. ಹಾಗೆ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಸ್ಟ್ರೆಂತ್ ಇಲ್ಲ, ಕಾನ್ಸಂಟ್ರೇಟ್ ಇಲ್ಲ, ಫೋಕಸ್ ಇಲ್ಲ, ಸ್ವಲ್ಪ ವೀಕ್ ಆಗಿರ್ತಕ್ಕಂಥ ಒಂದು ಮಂತು. ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗುತ್ತೆ, ಬಟ್ ಸ್ವಲ್ಪ ಎಫರ್ಟ್ ಹಾಕಿದರೆ, ಸೆಲ್ಫ್ ಎಫರ್ಟ್ ಹಾಕಬೇಕು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಫೋಕಸ್ ಕಡಿಮೆ ಆಗುತ್ತೆ, ಆಲಸ್ಯ ಜಾಸ್ತಿ ಆಗುತ್ತೆ, ಫೈಟ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರ್ತಕ್ಕಂಥದ್ದು, ಸಾಲದೇ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಹಿರಿಯರ ಕಾರಣಕ್ಕೆ ಆಗಿರ್ಬೋದು, ಯಾವುದೋ ಒಂದು ಕಾರಣಕ್ಕೆ ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ನಾರ್ಮಲಾಗಿರುತ್ತೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಸಿಕ್ಕಾಪಟ್ಟೆ ಅಬ್ಸ್ಟಕಲ್ ಟೈಮು, ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ಸಮಯ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಓದಿದ್ದೆಲ್ಲ ಮರ್ತೋಗುತ್ತೆ, ಫೇಲ್ ಆಗ್ತಕ್ಕಂಥ ಸಾಧ್ಯತೆ. ಬ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್ ಲೋಡು, ಸಿಕ್ಕಾಪಟ್ಟೆ ಕಿರಿಕಿರಿ ತೋರಿಸ್ತಾ ಇದೆ. ಜಾಬ್ ಬಿಡ್ತಕ್ಕಂಥ ಸಾಧ್ಯತೆಯೂ ಇರ್ಬೋದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೆವಿ ಲಾಸ್ ಆಗ್ತಕ್ಕಂಥದ್ದು ಈ ತಿಂಗಳು ತೋರಿಸ್ತಾ ಇದೆ. ರೊಟೇಷನ್ ಆಗಲ್ಲ, ಸಾಲ ಮಾಡ್ಕೊಳ್ತಕ್ಕಂಥ ಒಂದು ಟೈಮು. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಅಬ್ಸ್ಟೇಕಲ್ಲು, ಸೆಪ್ರೇಷನ್ಗಳು ತೋರಿಸ್ತಾ ಇದೆ. ಹಾಗೆ ಒಡೆದಾಟ ಕಿತ್ತಾಟಗಳು ತೋರಿಸ್ತಾ ಇದೆ. ಫೈನಾನ್ಷಿಯಲ್ ವಿಚಾರಕ್ಕೆ ಆಗಿರ್ಬೋದು, ಯಾವುದೇ ವಿಚಾರಕ್ಕಾಗಿರ್ಬೋದು ಸ್ವಲ್ಪ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಆರೋಗ್ಯ ಕೆಡ್ತಕ್ಕಂಥದ್ದು, ಬೆಡ್ ರಿಡನ್ ಆಗ್ತಕ್ಕಂಥ ಸಾಧ್ಯತೆ, ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ ಸಣ್ಣ ಪುಟ್ಟ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಏನಾದ್ರು ವೀಕ್ ಆಗಿತ್ತು ಅಂದರೆ ಇದು ಪೆಟ್ಟು ಬೀಳ್ತಕ್ಕಂಥದ್ದು. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮುನ್ನಡೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಲಾಭಕರವಾಗಿರ್ತಕ್ಕಂಥ ಸಮಯ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೆವಿ ಹಣ ರೊಟೇಷನ್ನು, ಸಿಕ್ಕಾಪಟ್ಟೆ ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥದ್ದು, ಏನಾರ ಬೇರೆ ಆಗಿದ್ದರೆ ಒಂದಾಗ್ತಕ್ಕಂಥ ಟೈಮು. ಹೊಸ ವಧು ವರರನ್ನು ಏನಾದರೂ ಹುಡುಕ್ತಾ ಇದ್ದರೆ ಸೆಟ್ ಆಗ್ತಕ್ಕಂಥ ಟೈಮು, ಅಂದ್ಕೊಂಡಂಗೆ ಸಿಗ್ತಕ್ಕಂಥದ್ದು, ಫಿಕ್ಸ್ ಆಗ್ತಕ್ಕಂಥದ್ದು ಬಹಳ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನಿಲ್ಲ. ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗುತ್ತೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಾಧ್ಯತೆ ಅದ್ಭುತವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ. ಜಾಬಲ್ಲಿರೋರು ಕೂಡ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ.
ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ, ಈಗೋ ಕ್ಲ್ಯಾಶು ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು, ನಾನಾ ನೀನಾ ಅಂತ ನಿಂತ್ಕೊಳ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸುಮ್ಮನೆ ಸಮಾಧಾನವಾಗಿದ್ಬಿಡಿ, ಇಲ್ಲಾಂದರೆ ಸೆಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ಮೀನ ಲಗ್ನ. ತಲೆ ಸಂಬಂಧಪಟ್ಟಂಗೆ ಹೆಚ್ಚಾಗಿ ನೋಡ್ಕೋಬೇಕು, ಕಣ್ಣಿನ ಸಂಬಂಧಪಟ್ಟಂಗೆ ಹೆಚ್ಚಾಗಿ ನೋಡ್ಕೋಬೇಕು. ಸ್ವಲ್ಪ ಇದರಲ್ಲೇ ಸಮಸ್ಯೆ ಬರ್ತಕ್ಕಂಥದ್ದು ಇದ್ದರೆ ಸ್ವಲ್ಪ ಪ್ರಾಬ್ಲಮ್ಮು ಈ ತಿಂಗಳು ಜಾಸ್ತಿ ಆಗ್ತಕ್ಕಂಥದ್ದು. ಇಷ್ಟು ವೀಕ್ಷಕರೇ, ಸೂರ್ಯನ ಒಂದು ಪ್ರವೇಶ ನಿಮ್ಮ ನಿಮ್ಮ ಲಗ್ನಗಳಿಗೆ. ಲಗ್ನ ಗೊತ್ತಿದ್ದರೆ ಒಂದು ಹದಿನೈದು ಪರ್ಸೆಂಟ್ ಫಲ ನಿಮಗೆ ಬರುತ್ತೆ. ಉಳಿದಿದ್ದೆಲ್ಲ ನಿಮ್ಮ ಪರ್ಸನಲ್ ಜಾತಕನೇ. ನಿಮ್ಮ ಪರ್ಸನಲ್ ಜಾತಕ ಯಾರು ಗೋಚಾರದಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಗೋಚಾರ ಗೋಚಾರ ಅದಕ್ಕೆ ಎರಡನಾಗಿ ನಿಮಗೆ ಫಲ ಕೊಟ್ಬಿಡುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.